Hello everyone, welcome to Shashi cooking. ಇವತ್ತಿನ video ಉತ್ತರ ಕರ್ನಾಟಕದ ಕೆಂಪು ಚಟ್ನಿ ನೋಡ್ರಿ, menthe chutney ಭಾರಿ ಮಸ್ತ್ ಆಗೈತ್ರಿ. ಮತ್ತು ಡಯಾಬಿಟಿಸ್ ಬಿಪಿ ಇರೋರು ದಿನ ಊಟದೊಳಗೆ ಒಂದು ಸತ್ಯಾರ ಇದನ್ನು ತಿನ್ನಬೇಕ್ರಿ. ಮತ್ತು ಮೆಂತ್ಯಕಾಳು ಹಂಗೆ ತಿನ್ನಕಂತೂ ಆಗೋದಿಲ್ಲ ನಮಗೆ. ಈ ರೀತಿಯಾಗಾದರೂ ತಿಂದ್ರೆ ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಮತ್ತು ಮೆಂತ್ಯಕಾಳು ಭಾಳ ಚಲೋ ರೀ ದೇಹಕ್ಕೆ ಮತ್ತು ಈ ಜೀರ್ಣಕ್ರಿಯೆಗೆ. ಆಗ ಆದ್ದರಿಂದ ಈ ಮೆಂತ್ಯಕಾಳಿನ ಚಟ್ನಿ ಮಾಡಿ ತೋರ್ಸಾಕುಂತೆ ನಾನು. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ಮೆಣ್ಸಿನ್ಕಾಯಿ ತೊಗೊಂಡೆ ನೋಡ್ರಿ ಕೆಂಪದ. ಈಗ ಈ ಸೀಸನ್ ಇರೋದ್ರಿಂದ ಭಾಳ ಜಲ್ದಿ ಸಿಗ್ತೈತಿ ಇದು ಪ್ಯಾಟೆ ಒಳಗೆ. ಮತ್ತು ಇದನ್ನು ಉತ್ತರ ಕರ್ನಾಟಕ ಕಡೆ ನೋಡ್ರಿ, ಈಗ ಹೊಲ್ದಾಗಿಂದ ಹರ್ಕೊಂಬಂದು ಮಾರಕ್ಕೆ ಬಂದಿರ್ತಾರೆ, ಭಾರಿ ಆಗ ಫ್ರೆಶ್ ಇರ್ತಾವೆ. ನಾನು ಈಗ ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ ಒಂದು ದೊಡ್ಡದು. ಅದ್ರೊಳಗೆ ಅವನ್ನ ಪೂರಾ ಸ್ವಚ್ಛಾಗಿ ತೊಳೆದು ಒಂದು ಅರ್ಬಿ ತೊಗೊಂಡು ಒಣಗಿಸ್ಕೊಂಡು ತೊಗೊಂಬಂದೇನಿ. ಜವಾರಿ ಇದ್ರೆ ಒಂದು ನಾಲ್ಕೈದು ಗಡ್ಡೆ ಹಾಕೋರಿ. ಈ ಜವಾರಿದಲ್ರಿ, ಇದು ದೊಡ್ಡ ದೊಡ್ಡ ಕಾಳಿಂದ ಬೆಳ್ಳುಳ್ಳಿ, ಹಾಗಾಗಿ ಒಂದೇ ದೊಡ್ಡದು ಹಾಕೊಂಡೇನಿ ನಾನು. ಆಮೇಲೆ ಒಂದು ಅರ್ಧ ಸ್ಪೂನ ಜೀರಿಗೆ ಹಾಕೊಂಡೇನಿ ನೋಡ್ರಿ. ಮೆಂತ್ಯಕಾಳು ಚಟ್ನಿ ಅಲ್ರಿ ಇದು, ಮೆಂತ್ಯಕಾಳು ಜಾಸ್ತಿ ಹಾಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ. ಮತ್ತು ಹಿಂಗೆ ಪೌಡ್ರ್ ಹಾಕ್ಕೊಂಡ್ರೆ, ಪೌಡ್ರು ಇದ್ರೆ ಇದು ಅದನ್ನ ಹಾಕೋರಿ, ಇಲ್ಲಾಂದ್ರೆ ಇದು ಹಳಕ್ಕಂದು ಹಾಕೋರಿ. ಇದನ್ನು ಹಾಕೊಂಡ್ರೆ ಭಾಳ ಟೇಸ್ಟ್ ಬರ್ತೈತೆ ನೋಡ್ರಿ. ಮತ್ತು ಅರ್ಧ ಸ್ಪೂನ ಅರ್ಶಿನ ಪುಡಿ ಹಾಕೋತೀನಿ. ಕರಿಬೇವು ಒಣಗಿಸ್ಕೊಂಡು ಹಾಕೋರಿ, ಚಟ್ನಿ ಭಾಳ ದಿನದ ಮಟ್ಟ ಬರ್ತೈತಿ ಇದು. ಹಸಿದು ಹಾಕೊಂಡ್ರೆ ಜಲ್ದಿ ಕೆಡ್ತೈತಿ. ನಾನೀಗ ಇದನ್ನ ಇಷ್ಟು ಕೂಡಿ ರುಬ್ಕೊಂಬರ್ತೇನೆ ನೋಡ್ರಿ. ಎಷ್ಟು ಚಂದ ಕಲರ್ ಬಂದೈತೆ ನೋಡ್ರಿ ಇದು ಅರ್ಶಿನ ಪುಡಿ ಹಾಕಿದ್ರಿಂದ ಇಷ್ಟು ರುಚಿಯಾಗೈತ್ರಿ. ಮತ್ತು ಕಲರ್ ನೋಡ್ರಿ ಎಷ್ಟು ಚಂದ, ಈಗ ನೋಡಿ ನೋಡ್ತಾನೆ ತಿನ್ಬೇಕು ಅನ್ಸತ್ತೈತಿ, ಅಷ್ಟು ಚಲೋ ಆಗೈತಿ. ಈಗ ಇದಕ್ಕೆ ನಾನು ಹುಣ್ಸೆಹಣ್ಣು ಮತ್ತು ಲಿಂಬೆಹಣ್ಣು ಏನು ಹಾಕೋದಿಲ್ಲ ನೋಡ್ರಿ. ಇದಕ್ಕೆ ಏನು ಹಾಕ್ತೀನಿ ಹೇಳ್ರಿ, ನಾನು ವೆನಿಗರ್ ಹಾಕ್ತೇನೆ ನೋಡ್ರಿ. ಇದು ಹಾಕಿದ್ರೆ ಅಷ್ಟು ಟೇಸ್ಟ್ ಬರ್ತೈತೆ ನೋಡ್ರಿ, ಮತ್ತು ಕೆಡೋದೂ ಇಲ್ಲ. ಒಂದು ತಿಂಗಳು ಮಟ್ಟ ನೀವು ಡಬ್ಬಿ ಒಳಗೆ ಆರಾಮ ಇಟ್ಕೊಂಡು ತಿನ್ಬೋದು. ಬಿಸಿಲಿಗೆ ಸತ್ಯಾಗ ಇಡಬಾರ್ದು, ಇಡೋಂಗಿಲ್ಲ ರೀ. ಇದನ್ನು ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಿರ್ತೈತಿ ಮತ್ತು ಕೆಡೋದೂ ಇಲ್ಲ. ಬಿಸಿಲಿಗೆ ಇಡಬೇಕಂತ ಏನಿಲ್ಲ ನೀವು ಇದನ್ನು ಮೆಂತ್ಯ ಚಟ್ನಿನ. ಮತ್ತು ಇದನ್ನು ದಿನ ಮೆಂತ್ಯ ಕಾಳನ್ನ ಆರೋಗ್ಯಕ್ಕೆ ಭಾಳ ಒಳ್ಳೇದಲ್ರಿ. ದಿನ ಬೆಳಗ್ಗೆ ರಾತ್ರಿ ನೀರು ಹಾಕೊಂಡು ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ಡಯಾಬಿಟೀಸ್ ಕಡಿಮೆ ಆಗ್ತೈತ್ರಿ. ನೋಡ್ರಿ ಎಷ್ಟು ಚಲೋ ತಿರುವೈತಿ, ಪೂರ ಇದು ನೈಸ್ ಆಗೈತೆ ನೋಡ್ರಿ. ಈ ಥರ ನೈಸ್ ಹಾಕ್ಬೇಕು. ಒಂದು ಹನಿ ನೀರು ಮುಟ್ಟಿಸ್ಬಾರ್ದು ನೋಡ್ರಿ ಇದಕ್ಕೆ. ಅಷ್ಟು ಅಂದ್ರೆ ಅದು ಭಾಳ ದಿನದ ಮಟ್ಟ ತಾಕಿ ಬರ್ತೈತಿ ನಮ್ಗೆ ಚಟ್ನಿ, menthe chutney. ಇದನ್ನೀಗ ಇದು ಹಂಗೆ ಡಬ್ಬಿ ಒಳಗೆ ಹಾಕಿ ಇಟ್ಕೊಳಂಗಿಲ್ಲ ರೀ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ್ರಿ. ಯಾರೆಲ್ಲ ಹೊಸ್ದಾಗಿ video ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಮಾತ್ರ ಮರಿಬ್ಯಾಡ್ರಿ. ಈಗ ಇದನ್ನು ಬಾಳ್ಗೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದ್ರೊಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊಂಡೇನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕೊಂಡೇನಿ. ಅದು ಚಟಪಟ ಸಿಡಿದ ಮ್ಯಾಗ ಮೆಣ್ಸಿನ್ಕಾಯಿ ರುಬ್ಬಿಟ್ಟಿದ್ವಲ್ರಿ ಮೆಂತ್ಯ ಚಟ್ನಿನ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ ಈಗ ಅದ್ರೊಳಗೆ.
ಅದನ್ನು ಏನಿಲ್ಲ ರೀ, ಮತ್ತೇನು ಹಾಕೋದಿಲ್ಲ ರೀ ಇದಕ್ಕೆ. ಈಗ ಹಿಂಗೆ ಒಂದು ಹತ್ತು ನಿಮಿಷ ಇದೇ ಥರ ಕೈ ಆಡ್ಸ್ಕೊಂಬೇಕ್ರಿ. ಎಣ್ಣೆ ಒಳಗೆ ಕೈ ಆಡ್ಸ್ಕೊಂಡ್ರೆ ಅದು ಹಸಿ ಒಂದು ಸ್ವಲ್ಪ ಇದನ್ನ ಇರ್ತೈತಲ್ಲ, ಅದೆಲ್ಲ ಹೋಗ್ತೈತಿ ನಮಗೆ. ಈ ಥರ ಇದು ಒಂದು ಸ್ವಲ್ಪ ಈಗ ಬೇರೆ ಕಡೆ ಎಲ್ಲ ಇಟ್ಟು ಕೂಡಲೇ ಒಂಥರ ಮ್ಯಾಲೆಲ್ಲ ವೈಟ್ ಕಲರ್ ಒಂಥರ ಬಂದುಬಿಡ್ತೈತೆ ಅದು. ಆ ಈ ಥರ ಫ್ರೈ ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡ್ರೆ ಒಟ್ಟು ಅದು ಮ್ಯಾಗ ವೈಟ್ ಕಲರ್ ಬರೋದೇ ಇಲ್ಲ ನೋಡ್ರಿ, ಕಪ್ಪು ಕಪ್ಪುನೂ ಆಗೋದಿಲ್ಲ. ಮತ್ತು ಮತ್ತು ಯಾವುದೇ ಥರ ಕಹಿ ಪೈ ಕಹಿನೂ ಇರೋದಿಲ್ಲ. ಮೆಂತ್ಯ ಹಾಕಿದ್ರಿಂದ ಇದು ಸ್ವಲ್ಪ ಹುರಿತೇವಲ್ಲ, ಕಹಿನೂ ಇರೋದಿಲ್ಲ. ಆಮೇಲೆ ಬೆಳ್ಳುಳ್ಳಿ ಒಂದು ಐದಾರು ಬೆಳ್ಳುಳ್ಳಿ ಈ ಥರ ಕಟ್ ಮಾಡಿ ಹಾಕೊಂಡೇನಿ ನೋಡ್ರಿ. ಅವು ಒಂದು ಎರಡು ದಿನ ಬಿಟ್ಟ ಮ್ಯಾಗ ಭಾರಿ ಮಸ್ತ್ ಆಗ್ತದಾವೆ ರೀ, ಹುಳಿ ಹುಳಿ ಅನ್ನಿಸ್ತಾವ, ತಿನ್ನಾಕ ಚಲೋ ಅನ್ನಿಸ್ತಾವ ನೋಡ್ರಿ. ಈಗ ನಮ್ದು ಇದು ಇಷ್ಟ ಒಂದು ಹತ್ತು ನಿಮಿಷ ಹುರ್ಕೊಂಡು ಬಂದೀವಿ. ಎಣ್ಣೆ ಒಳಗೆ ಫ್ರೈ ಮಾಡಿದ್ದಕ್ಕೆ ಕಲರ್ ಇನ್ನೂ ಚಲೋ ಬಂದೈತಿ. ಇದೇ ರೀತಿನ ನೀವು ಮಾಡ್ಕೋರಿ. ವೆನಿಗರ್ ಹಾಕೋದ್ರಿಂದ ಒಂದು ತಿಂಗಳ ಮಟ್ಟ ನೀವು ಹಂಗೆ ಇಟ್ರೂ ಹಾಳಾಗೋದಿಲ್ಲ, ಬಿಸಿಲಿಗೆ ಇಡ್ಬೇಕಂತೇನಿಲ್ಲ. ಮತ್ತು ಈ ಇದಿಷ್ಟು ರೆಡಿ ಆದ ಕೂಡ ಒಂದು ಡಬ್ಬೆಗೆ ಹಾಕೊಂಡು ಇಟ್ಕೊಂಡ್ಬಿಡ್ಬೇಕು. ಚಪಾತಿ, ಅನ್ನ, ರೊಟ್ಟಿ ನೀವು ಏನೇ ಮಾಡಿರಿ ಎಲ್ಲದಕ್ಕೂ ಎಷ್ಟು ಭಾರಿ ಹೊಂದತೈತ್ರಿ ಇದು. ಒಂದು ಸ್ವಲ್ಪ ಬಿಸಿ ಅನ್ನ, ತುಪ್ಪ, ಈಗ ಖಾರ ಇದು ಬಿಟ್ರೆ ಮತ್ತೆ ಏನೇನೋ ಬ್ಯಾಡ ನೋಡ್ರಿ. ಆಹಾ ನೋ ನೀನು ಬಾಯಿ ಒಳಗೆ ನೀರು ಬರ್ತೈತೆ ನೋಡ್ರಿ ನೋಡಿ ನೋಡ್ತಾ. ಇದೇ ರೀತಿ ಮಾಡ್ಕೋರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. Thank you for watching.